ಕಿರಣಣ್ಣ, ಬಹಳ ಉನ್ನತವಾಗಿ ಹೇಳಿದ್ಯಾ. ಇದೇ ಮಂಡ್ಯ ಕಡೆಯವರು, ಇದೇ ಎತ್ತುಗಳವರು ಎಷ್ಟು ಜನ ಯಾರಿಗ್ ಗೊತ್ತು? ಯಾರ ಹಿಂದೆ ಬಂದು, ಯಾರ ಓರಿ ಹಿಡ್ಕೊಂಡು, ಯಾರ ಓರಿಗೆ ಮೂಗ್ದಾರ ಹಾಕಿ, ಯಾರ ಓರಿಗೆ ತೆಕ್ಕೆ ಹಾಕಿ ನಿಂತ್ಕೊಂಡವನು ಇವತ್ತು ಬಂದ್ಬಿಟ್ಟು ಮಲ್ಲಿಗೆ ಹೂವು ಹಾರ ಹಾಕ್ಬಿಟ್ಟು ನಾನೇ ಕಿಲಾಡಿ ಕಿಂಗ್ ಅಂದ್ರೆ ಜನ ಹೇಳ್ಬೇಕು, ಜನ ಹೇಳ್ಬೇಕು. ಅಪ್ಪ ಸಿದ್ದರಾಜಣ್ಣು ರಾಕೇಶ್ ಇಬ್ರೇನೇನಾ? ಇನ್ಯಾರು ಇಲ್ಲ? ಆ, ಇನ್ಯಾರು ಇಲ್ಲ? ಉತ್ತರ ಬರ್ಬೇಕಪ್ಪ. ಗ್ರೂಪಲ್ಲಿ ನಾನು ಮನೆಗೆ ಮಾಡ್ಕೊಂತ ಇಲ್ಲ, ಬರ್ಬೇಕು ಉತ್ತರ. ಅವ್ನು ಯಾವನವನು ಪ್ರಜ್ವಲ್, ಲೇಯ್ ನೀನ್ ಯಾರ್ಕೋ ಹುಟ್ಟಿರೋದ್ ಲೇಯ್? ನಿಮ್ಮ ಅಪ್ಪನ ಕೊಟ್ಟಿದ್ರೆ ಕೊಡ. ಸೆಮೆನ್ ಮಾಡಿರೋದ್ರಕ್ಕ ಒಂದು ಉತ್ತರ ಕೊಡೋ ಯೋಗ್ಯತೆ ಇಲ್ಲ. ಕರು ಹುಟ್ಟೈತೆ, ನಂಬರ್ 1 ಟಾಪು ಅಂತ ಹೇಳಕ್ ಮಾನ ಮರ್ಯಾದೆ ಆಗಲ್ಲ. ಕೊಡ್ರಿ ಉತ್ತರ. ಗ್ರೂಪಲ್ಲಿ ಡೈರೆಕ್ಟಾಗಿ ಕೇಳ್ತಾ ಇದ್ದೀರಲ್ಲ, ಕೊಡ್ರಿ ಉತ್ತರ ನೀವು. ನಾನಂತೂ ಬಿಡಲ್ಲ, ನಿನ್ನ ಅಡ್ರೆಸ್ ಹೇಳ್ಬೇಕು. ಹುಡುಗರಂತೂ ಬಿಡಲ್ಲ, ನಾನು ಬಂದೇ ಬರ್ತೀನಿ. ನಿನಗೆ ಯಾ ನರಿಗಳು ಹೇಳವ್ರ ಅವರೆಲ್ಲರೂ ಉತ್ತರ ಕೊಡ್ಲಿ. ಯಾಕೆ ವಾಯ್ಸ್ ಮೆಸೇಜ್ ಬಿಡಕ್ಕೆ ಅವ್ರು ಗಂಡಸ್ರಲ್ಲ? ಲೇ ಪ್ರಜ್ವಲ್, ನೀನ್ ಕಿಲಾಡಿ ಆದ್ರೆ ಬಾರ ನನ್ನ ಮನೆ ಹತ್ರಕ್ಕ ಲೇ. ನಮ್ಮ ಆಳ್ ಕೊಡ್ಸಿದ್ದ ಅಂತ ಅಲ್ಲಿ ಹೇಳ್ತಾ ಇದ್ದೀನಲ್ಲ ಡೈರೆಕ್ಟ್ ಆಗಿ. ಲೇ, ಎಷ್ಟೋ ಓರಿ ಕಟ್ಟಿದ್ಯಾ, ಎಷ್ಟೋ ಹಸು ಕಟ್ಟಿದ್ಯಾ ನೀನು? ಬಾರ, ಇವ್ ನಂಬರ್ ಎತ್ಕೊಳ್ರಪ್ಪ ಹುಡುಗ್ರು. ಏಯ್, ಗಂಡ್ಸಂಗ್ ಬಾಳ್ರೋ, ಮದ್ವಿಗ್ಳ್ಯಾಕೋ ಆತೀರ ಮತ್ತೆ? ನಾನೇ ಸಮೇನ್ ಕೊಡ್ಸಿದ್ರೆ ನನ್ನ ಹಸುಕ ಪ್ರೂಫ್ ಮಾಡ ನೀನು ಲೇ. ನಾ ಮಾಳ್ ಕೊಡ್ಸವನೇ, ನಾನು ಡೈರೆಕ್ಟ್ ಆಗಿ ಹೇಳಿದ್ದೀನೋ, ನಿಮ್ಮಂಗೆ ಕಂಡವನ್ ಓರಿ ಕೊಟ್ಟಿರೋದು ನಮ್ಮೋರಿ ಕೊಟ್ಟೈತೆ ಅಂತ ಹೇಳಿಲ್ಲ ಲೇ. ಯಾವ ಊರ ನಿಂದು? ಕೊಡೋ ಅಡ್ರೆಸ್ ನಿಂದು ಲೇ. ಇವನ್ ಕೇಳಿರೋದ್ರಲ್ಲಿ ಏನ್ ತಪ್ಪಿಲ್ಲ. ಇವಾಗ ಇವನು ಓರಿಗಳ್ದೆಲ್ಲ ಆಗ್ತಾವನಲ್ಲ, ಆ ಓರಿದು ಸೆಮೆನ್ ಕಲೆಕ್ಟ್ ಮಾಡಕ ಯಾರು ಕೊಟ್ಟವ್ರೆ ಪರ್ಮಿಷನ್ನು, ಅದ್ರದ್ದು ಪ್ರೂಫ್ ಏನು, ಆ ಓರಿದು ಲೆಡ್ಜರ್ ಏನು, ಅದ್ರದ್ದೆಲ್ಲ ಕೊಡ್ಲಿ. ಬಾರಲೇ ನೋಡೋಣ. ನಾನು ಕಂಚಿದ್ದು ನೊಗನ ಮಾಡಿಸಿದಾಗ ಇವ್ರ ಕುರ್ಜ್ ಕಟ್ಟೋದು ಏನಂತ ಗೊತ್ತಿತ್ತಾ? ಕಾಲ್ ಕಡ್ಗ ಮಾಡಿಸ್ದವಾಗ ಕಡ್ಗ ಹೆಂಗ್ ಹಾಕೋದು ಅಂತ ಗೊತ್ತಿತ್ತಾ? ಕುಂಬಕಾಯಿ ಬೆಳ್ಳಿ ಕಳಸ ಮಾಡಿಸಿದಾಗ ಕಳಸ ಹೆಂಗ್ ಹಾಕೋದು ಅಂತ ಗೊತ್ತಿತ್ತಾ? ಕೊಡ್ಲಿ ಉತ್ತರ. ಯಾರು ಮಾಡಿರೋದು ಫಸ್ಟು ಎತ್ಕೊಳ್ರಿ ಇನ್ನೇಲೆ. ಇವತ್ತು ನಾನೇ ಕಿಲಾಡಿ, ನಾನೇ ಕಿಂಗ್ ಅನ್ನೋದಲ್ಲ, ಕೊಡ್ರಿ ಉತ್ತರ ಇಲ್ಲೇ. ಗುಂಪಿನ ಸದಸ್ಯರಲ್ಲಿ ಒಂದು ಮನವಿ, ಇವನು ಯಾವ ಊರು, ಇವನೇನು ಹಿನ್ನೆಲೆ, ಇವನ ಅಡ್ರೆಸ್ ನಾನು ಕೊಡ್ರಿ, ನಾನೇ ಅವ್ರ ಮನೆ ಹತ್ರಕ್ಕೆ ಹೋಗಿ ಅವ್ರ ತಂದೆ ತಾಯಿ ಹತ್ರ ಮಾತಾಡಿ ವಿಡಿಯೋ ಬಿಡ್ತೀನಿ. ಇದು ಬೇಕೇ ಬೇಕು, ಬಹುಮುಖ್ಯ. ಇವನು ಟ್ರೋಲ್ ಮಾಡಿ ಹಾಕವನಲ್ಲ, ಇವನು ಕಿಲಾಡಿನಾ ನಾನು ಕಿಲಾಡಿನಾ? ಸೆಮೆನ್ ಮಾಡಿರೋದ್ರಕ್ಕ ಒಂದು ಉತ್ತರ ಕೊಡೋ ಯೋಗ್ಯತೆ ಇಲ್ಲ. ಕರು ಹುಟ್ಟೈತೆ, ನಂಬರ್ 1 ಟಾಪು ಅಂತ ಹೇಳಕ್ ಮಾನ ಮರ್ಯಾದೆ ಆಗಲ್ಲ. ಕೊಡ್ರಿ ಉತ್ತರ. ಗ್ರೂಪಲ್ಲಿ ಡೈರೆಕ್ಟಾಗಿ ಕೇಳ್ತಾ ಇದ್ದೀರಲ್ಲ, ಕೊಡ್ರಿ ಉತ್ತರ ನೀವು. ಬರ್ರೋ ಗಂಡಸ್ರು, ಇವನ್ ಪರವಾಗಿದ್ದವ್ರು, ಟ್ರೋಲ್ ಮಾಡಿಸ್ದವ್ರು ಬರ್ರೋ, ಎಲ್ಲೋ ಇದ್ದೀರಾ?
ಓ ಸುವಾರು, ಅಡ್ರೆಸ್ ಅಂತ ಹೇಳಪ್ಪ ನಮ್ಮ ಅಣ್ಣಂಗೆ. ಅಡ್ರೆಸ್ ಕೊಟ್ಬಿಟ್ಟು ಆಮೇಲೆ ಮಾತಾಡು. ಸುಮ್ಮನೆ ಏನು ಏನು ಹೇಳ್ತಾ ಇಲ್ಲ, ಅಡ್ರೆಸ್ ಕೊಡ ಬೆಸ್ಟ್ ಹೇಳ್ತೀನಿ.
ನಾನಂತೂ ಬಿಡಲ್ಲ, ನಿನ್ನ ಅಡ್ರೆಸ್ ಹೇಳ್ಬೇಕು. ಹುಡುಗರಂತೂ ಬಿಡಲ್ಲ, ನಾನು ಬಂದೇ ಬರ್ತೀನಿ. ನಿನಗೆ ಯಾ ನರಿಗಳು ಹೇಳವ್ರ ಅವರೆಲ್ಲರೂ ಉತ್ತರ ಕೊಡ್ಲಿ. ಯಾಕೆ ವಾಯ್ಸ್ ಮೆಸೇಜ್ ಬಿಡಕ್ಕೆ ಅವ್ರು ಗಂಡಸ್ರಲ್ಲ?
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.